ಅಣ್ಣನೆ ಉಂದು ಮಲ್ಪುನ ಯಾನ್ ಬೈಜ್ಜಿ ಅಂಕಲ್ ಬತ್ತಿತ್ತೇರು. ತೂಕ ದಾದ.
ಕೋರಿದ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಹಾಂ, ಸಾರಿ, ಕೋರಿದ ಬಿರಿಯಾನಿ. ಹಾಸನದ ಪಂಡ ಹಾಸನ ತಿನ್ನೊಂದಿಪ್ಪುನ ಟೇಸ್ಟ್ ಎಂಚ ಉಂಡು ಗೊತ್ತಿಜ್ಜಿ. ಬಿರಿಯಾನಿ ಟೇಸ್ಟ್ ತುಲಾರಡ ಎಂಚ ತೋಜಿಸ್ತೀನಿ. ಕಡೆಕ್ಲ ಕರ್ಬಪುರ ಬತ್ತದ್ದು ಜಪಡದಾಂಡ್. ಕಡೆಕ್ಲ ಶೀಟ್ ಬತ್ತನ, ಶೀಟ್ ಪೂರ ಜಪಡದು ಪೈಂಟ್ ಹಾಕರ ಶುರು ಮಲ್ದ. ಪೈಂಟ್ ಪೂರ ಬೈದನ ಜೋಡ್ಪದೀತ.
ಈಗ ದರ ಬರ ಪೈಂಟ್ ಹೊಡೆದ ಸಮಯ.
ಹ್ಮ್
ಈಗ ಕಲಿಸ್ತಿದ್ದೀವಿ, ಈಗ ಶುರು ಮಾಡಬೇಕು.
ಎಷ್ಟು ಗಂಟೆ ಆಗ್ಬೋದು?
ಒಂದು ಮುಗಿತಾಗ ಒಂದು ಒಂಬತ್ತು ಗಂಟೆ ಆಗತ್ತೆ.
ಎನ್ನಿತ ಒಣಸು ಮುದ್ದೆ, ಕುಷ್ಕ, ರೈಸ್, ಸಾಂಬಾರ್. ಹಾಂ, ಕಾಂಡ ಪೂರ ಬಿತ್ತು ಬೇಲೆ ಶುರು ಮಾಡ್ದ.
ಗೈಸ್, ಈಗ ನಾವು ಗುಂಡಿ ಹೊಡಿತಾ ಬಂದಿದ್ವಿ.
ಒಣಸು ಮಾಡ್ತದಲ್ಲ. ಗಂಟೆ ಏತಂಬೆ ಮೂಜರೆ ಮೂಜರೆ ಅಂಡ್. ಕೋಡೆ ಮುಟ್ಟ ಕೆಫೆತ ಚೆಫ್ಗ್ ಹುಷಾರಿತ್ತೀಚಿಗೆ ಅಂಚ ಇನಿ ಓಪನ್ ಮಲ್ದೆ ಬಯ್ಯಾನಾಗ. ಟೇಪನ್ ಕೆತ್ತೊಂದು ಲಡಾಯಿ ಮಾಡ್ತಂದುಲ್ಲೇರು.
ನೀನೆಲ್ಲ.
ಪಿಲಿಯ ಪಿಲಿಯ ಸಿಂಹನ
ಮುಂಜಾನೆ ಬರೋದು.
ಸಿಂಹ ಪಿಲಿ ಅಂತಜ್ಜಿ.
ಏನು? ಒಂದು
ಓ
ಚಾಪ ಚಾಕುದ.
ಉಣಸ್ ಕಂಡ್ರ ಪೋರಂಡು ಉಣಸ್ ಕಣತ್ತದೆ. ಉಣಸ್ ಪನ್ಪುನು, ಒಂಜಿ ಪಿಕ್ಚರ್ ತೂಪುನು, ಚೆಪ್ಪುನು. ಕೋಡೆ ಒಂಜಿ ತಮಿಳ್ ಪಿಕ್ಚರ್ ತೂಯ.
ARE MARLER ಮಾತಾ.
ಅಣ್ಣನೆ ಉಂದು ಮನ್ಪುನ ಯಾನ್ ಬೈಜ್ಜಿ ಅಂಕಲ್ ಬತ್ತಿತ್ತೇರು. ಬೊಕ ಇತ್ತೆ ನೆಕ್ಕ್ ಮಾಡು ಮಲ್ಪರೆಗೆ ಪಾಡ್ದು ಬಿಟ್ಟ ಅಲ್ಪ.
ಮೂಲೊಂಜಿ ಹೋಟೆಲ್ ಬೋದ, ಕೇರಳಪುರಂಗೆ ಹೋಟೆಲ್.
ಚಳಿ ಆಗೋದು ಮಾರ್ರೆ.
ಅಡೆ ಬೈದ ಬಿರಿಯಾನಿ ತಿನ್ನೋಡು ಇಲ್ಲ.
ನನ್ನ ಬಿರಿಯಾನಿ ಅಂತ ಚೆಕ್ ಗೊತ್ತು, ಬಿರಿಯಾನಿ ಅಂತ ಚೆಕ್ ಗೊತ್ತಿದೆ ನನ್ನ.
ಹಾಸನದ ಬಿರಿಯಾನಿ ತೂಕ ದಾದ.
ಕೋರಿದ ಬಿರಿಯಾನಿ ಬೇಕು, ಚಿಕನ್ ಬಿರಿಯಾನಿ.
ಹಾಂ, ಸಾರಿ, ಕೋರಿದ ಬಿರಿಯಾನಿ. ಹಾಸನದ ಪಂಡ ಹಾಸನ ತಿನ್ನೊಂದಿಪ್ಪುನ ಟೇಸ್ಟ್ ಎಂಚ ಉಂಡು ಗೊತ್ತಿಜ್ಜಿ. ಬಿರಿಯಾನಿ ಟೇಸ್ಟ್ ತುಲಾರೋಡ ಎಂಚ ತೋಜುತ್ತೀನಿ ಆಗುಣ ಸೂಪರ. ಕಡೆಕ್ಲ ಕರ್ಬಪುರ ಬತ್ತದ್ದು ಜಪಡದಾಂಡ್. ಕೈ ತುಲೆ ಫುಲ್ ಎಮ್ ಎಸ್ ಕೈ ಪೂರ ಕಪ್ಪು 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 ಆತುಂಡು. ಮೂಲು ಬೇಲೆ ಮಲ್ಪರೆ ಉಪ್ಪುನು ನೆಕ್ ಮೂಲು ಕುಲ್ಲುನ ಒಂದುಂಡದ ನೆಕ್ಕೆಲ್ಲ ಮಾಡು ಮಲ್ಪರೆ. ಬೊಕ ಅವ್ಲೊಂಜಿ ಒಂದು ತೋಜುನತ ಐಕೊಂಜಿ ಮಾಡು ಮಲ್ಪ. ಕಡೆಕ್ಲ ಶೀಟ್ ಬತ್ತುಂಡು, ಶೀಟ್ ಪೂರ ಜಪಡದು ಪೈಂಟ್ ಹಾಕರೆ ಶುರು ಮಲ್ದ. ಪೈಂಟ್ ಪೂರ ಬೈದುಂಡು. ಜೋಡ್ ಪದೀತ ಕರ್ಬ ಪೈಂಟ್ ಕೊಣ ಇದೇರು ಪೈಂಟ್ ಹಾಕದ ಸುರು. ಏತ್ ಬರ್ತಾ ಆಪುಂಡು ಗೊತ್ತಿಜ್ಜಿ. ಗಂಟೆ ಏಳು ಗಂಟೆ ಆಂಡ್. ತೂಕ ಏತ್ ಬರ್ತು ಮುಗ್ಗಿನ ಗೊತ್ತಿಜ್ಜಿ.
ಈಗ ದರ ಬರ ಪಾಯಿಂಟ್ ಹೊಡೆದ ಸಮಯ.
ಹ್ಞೂ
ಈಗ ಕಲಿಸ್ತಿದ್ದೀವಿ, ಈಗ ಶುರು ಮಾಡಬೇಕು.
ಎಷ್ಟು ಗಂಟೆ ಆಗ್ಬೋದು?
ಒಂದು ಮುಗಿತಾಗ ಒಂದು ಒಂಬತ್ತು ಗಂಟೆ ಆಗತ್ತಂತ ಟೈಮ್ ಆಯ್ತಂడి.
ಏಳು ಗಂಟೆ ಆಂಡ್.
ಹ್ಞೂ
ಪೂರ ಗೊಬ್ಬರದ ಪೈಂಟ್ ಹಾಕಿದ ಬೇಕು, ಗೊಬ್ಬರ ಉಂಟು.
ಹ್ಞೂ
ಹ್ಞೂ
ನಾನು ಗೊಬ್ಬರ ಬಿಡ್ತಾರೆ
ಏರಿ ನಾನೇ ಪೋಪುನಾರ್ ಪೆರಡು
ನಾಲ್ಕು
ಗೊಬ್ಬರ ಉಂಟು ಯಾಕೆ ಹೋದೆ ಅನ್ಪೆ ಒಂಜಿ ರೋಡ್ ಪೋದು ಬರ್ತವಲ್ಲ. ಒಂದು ಬ್ಯಾಟ್ ಬಾಲ್ ಕೊಡಿ.
ಅದಕ್ಕೆ ಅದಕ್ಕೆ ಬರ್ತಿರತ್ತೆ ಗೊಬ್ಬರ ಜೋಕಿ
ಏರಿ ಏತ್ ಬರ್ತದೆ ಅಕ್ಲು ಎರಡು ಗಂಟೆ ಬರ್ಪೇರು ಅವ್ರು ಪತ್ತು ಗಂಟೆ ಬಿಟ್ಟು ಬರ್ಪು ಸ್ವಲ್ಪ ನಾವು ಹನ್ನೆರಡು ಗಂಟೆ ಬಕ್ಕ ಗೊಬ್ಬಗ
ನೀವು ನೀ ಪಂಡು ಬರೀತದೆ ಬರ್ತಾರೆ. ಹೋಗ ಪದರ ಗಂಟೆ ಮುಟ್ಟ ಗೊಬ್ಬರ ಬೇ ಒಂದು ಗಂಟೆ ಎರಡು ಗಂಟೆ ಉಂಟು ಗಾಡಿ ಬರ್ತದೆ.
ಏರ್ ಇನ್ನಿತ ಒಣಸು ಮುದ್ದೆ, ಕುಷ್ಕ, ರೈಸ್, ಸಾಂಬಾರು. ಒಣಸು ಮಲ್ತದ ಗಟ್ಟಿಡ್ ಜಪ್ಪು ಕಾಂಡೆ ಅದು ಪೂರ ಬಿತ್ತು ಬೇಲೆ ಶುರು ಮಲ್ದ. ಕಟ್ ಮಲ್ತದು ಕಂಬ ತವಡು ಕಂಬ ಉಂತಾದು ಬೊಕ್ಕ ಸುರು.
ನನ್ನ ಫ್ರೆಂಡ್ ನಕಲು ಪೂರ ಕೇನು ಖಾಲಿ ವೀಡಿಯೋ ಮಾತ್ರ ಮಲ್ಪುನು ಬೆನ್ಪುನದ ಒಜ್ಜಿ ಪಂಡ್ ಬೇಲೆ ಮಲ್ಪುನ ವೀಡಿಯೋ ಮಲ್ಪರ ಆಪುಜಿ ಅಂಚಾದ್
ಆಯ್ ಬೇಲೆ ಮತ್ತೊಂದು ಕ್ರಿಕೆಟ್
ಒಬ್ಬೊಂದಿಜ್ಜಿ ಬೇಲೆ ಬೇಲೆ
ಗೈಸ್, ಈಗ ನಾವು ಗುಂಡಿ ಹೊಡಿತಾ ಬಂದಿದ್ವಿ.
ನೆಕ್ಕು ನೆಕ್ಕು ಅವು ಬಾಹುಬಲಿ ಎಡಿಟ್ ಮಂತ್ ಪಾಡುವೆ.
ಹಾ, ಒಂದು ಲಿಂಗ ಲೆಕ್ಕ.
ನೋಡಿ ಇಲ್ಲ ಲಿಂಗ ಆತು ಒಂದು ಇಂಟರ್ಲಾಕ್ ಲಾಕ್ ಪಾಡ್ ಫಸ್ಟ್ ನಿಧಾನ ಸ್ಲೋ ಒನ್ ಟಿನ್ ಟಿ ಟಿ ಟಿನ್.
ಫೋನ್ ಮಾಡಿದ್ದು.
ಹ್ಮ್ ಕಂಬ ಅಂತ ಉಣಸ್ ಮಾಡ್ತದಲ್ಲ ಗಂಟೆ ಏತಪ್ಪೆ ಮೂಜರೆ ಅಂಡ್
ಮೂಜರೆ ಮೂರು ಇಪ್ಪತ್ತೈದು.
ಮೂರು ಇಪ್ಪತ್ತೈದಿಗೆ ಹಿಂದೆ ಚಪಾತಿ ಉಣಸ್ ಕಂಬ ಬರೋ ಅಂತದಾತಂಡು
ನನ್ನ ಜಪ್ಪನ್
ಜಪ್ಪರಜ್ಜಿ ಜಪ್ಪೋಡು ಚೂರು
ಜಪ್ಪಡಿ ಸೈಪದಿ ಜಪ್ಪು ನೋಡಿ ಹೋಗಿ ಹೋಗಿ ಹೋಗಿ.
ಕಡೆಕ್ಲ
ಗಾಜದ ಲೋಟದ ಚಾ ಬರ್ತದೆ.
ಒಂಜಿ ಚಾ ಕೊರಿಯರು ಚಾ ಬರೋದಿಲ್ಲ.
ಅಡ ಚಾ ಜಾಸ್ತಿ ಚೊಂಬುಡು ಬರ್ಬೇಕು. ಮೇಕ ಈತ ಗೋಕರ್ಣ ಓಲ್ ಚೆಲ್ಲೊಂದಿಲ್ಲ.
ಮುಲ್ತಾನೆ ಕೆಫೆಟ್ ಕೋಡೆ ಮುಟ್ಟ ಕೆಫೆತ ಚೆಫ್ಗ್ ಹುಷಾರಿತ್ತಿಜಿಗೆ ಅಂಚ ಇನಿ ಓಪನ್ ಮಲ್ದೆ ಬಯ್ಯಾನಾಗ ಆಂಡ್ ಕಂಬ ಪೂರ ಉಂತದ ಆಂಡ್ ಪಕ್ಕಾಸ್ಲ ರೆಡಿ ಆಂಡ್ ನನ್ನ ಪರ್ಲೈನ್ ಒಂಜಿ ರೆಡಿ ಆಂಡ ಮುಗೀಂಡು ಎಲ್ಲೆಡ್ ಬೊಕ ಬೇಲೆ ಶುರು ಕರೆಕ್ಟ್ ಆದ್.
ಇನಿ ಅರ್ಧ ಬರ್ತದೆ ಎಲ್ಲ ಅರ್ಧ.
ಟೇಪನ್ ಕೆತ್ತೊಂದು ಲಡಾಯಿ ಮಲ್ತೊಂದುಲ್ಲೆರ್.
ಅಲ್ಲ, ಅದೊಂದು ಕಾಣಿಸಿಲ್ಲ, ಯೆಲ್ಲೋ ಕಲರ್ ಆಯ್ತಲ್ಲ ಕೂತಲ್ಲಿ ಯೆಲ್ಲೋ ಕಲರ್.
ಓ ಓ ಅಲ್ವಾ? ಓ ಪಿರಾ ಪಿರಾಡಿ ಅಂತ easy. Sorry, this is my fault. ಏಳು ಇಂಚಿಗಲ್ಲ ಪಿಲಿಯ ಪಿಲಿಯ ಸಿಂಹನ?
ಮುಂಜಾನೆ
ಸಿಂಹ ಪಿಲಿ ಅಂತ ನಾನೇ ಮೀನು ಸಿಂಹ ಪಿಲಿ ಅಂತ, ಪಿಲಿ ಅಲ್ಲ ಸಿಂಹ.
ನಾಡ ಗ್ರೈಂಡ್ ಪೂರ ಪೀಸ್.
ಹಾಂ, ಪೂರ ಆತನ ನಲ್ಲ ಒಂಜಿಲ ಅಂತ ಕಟ್ ಮಲ್ಪೊಡು.
ಮಲ್ಪುಸ.
ಏನ ವರ್ಮ ಅಂಟ ಬಿಟ್ಟನ? ಹಾಂ,
ನೀರು.
ಹಲೋ ಫ್ರೆಂಡ್ಸ್, ಬತ್ತ ಲೈಟ್ ಪಾಡೊಂದಿಲ್ಲ, ಸ್ವಿಚ್ ಗೊತ್ತಿಜ್ಜಿ.
ಏನು ಲೈಟ್? ಮೆಲ್ಲ ಬಲ್ಪು.
ಮಲ್ಲ ಬಲ್ಪ. ಹಾಂ, ಗೊತ್ತುಂಡು.
ಚಾರ್ಜ್.
ರೂಮು ಬತ್ತ ಹೆಂಗಲ ರೂಮ್ ಎಲ್ಲ ಒಂದೇ.
ಅಕ್ಷತಣ್ಣ ಅಕ್ಷತಣ್ಣ ಅಕ್ಷತಣ್ಣ.
ಈಗಲೇ ಜ್ಯೂಸ್ ಬೇಡ, ಜ್ಯೂಸ್ ಪಡ್ಪಾರ
ಆ ಹಿಂದ್ಗಡೆ ಲೈಟ್ ಆನ್ ಮಾಡ್ಕೊಳ್ಳಿ ಇಲ್ಲಿ.
ಹಾ,
ಯಾವ್ದು?
ಉಂಡ.
ಅವೇನಾ ಇದೇ ಇದೆಯಾ?
ಹೂ. ಇದಾಯ್ತಾ?
ಹಾಂ, ಪಾಡ್ಕೆ ಲೈಟ್. ಹಾಂ, ಅವೇ ಅದೇನಾ ಹತ್ರ.
ಹ್ಮ್.
ಈಗಲೇ ಜ್ಯೂಸ್ ಬೇಡ, ಜ್ಯೂಸ್ ಬೇಡ ಅಂಡ ರಾಸಿ ಉಂಟು, ಏತ್ಲ ಬರಲಿ.
ಇದು
ಇದು ಅಟ್ಟಿ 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 ಇಟ್ಟಿ ಕಟ್ಟದಿತ್ತೇರು. ವಾರು ಜ್ಯೂಸ್ ಬೋಡು ಪೂರ ಅವೇ ಒಂಜೇ ಕಂಪನಿ ಬ್ಯಾ ಅಂಡ ಬ್ರ್ಯಾಂಡ್ ಪೂರ ಚೇಂಜ್, ಒಂಜಿ ಒಂದು ಫ್ಲೇವರ್ ಚೇಂಜ್. ಒಂದಿನ ಉಂಡಪ್ಪ ಏನೋ.
ಒಂದು.
ಓ
ಕಿವ ಕೆವಿನ್ ಚಾಕೋ ಚಾಕುದ ಕನ್ನಡ.
ಉದರ್ಕೆ ಶಾಕ್
ಅದು ಸಾಕು ಕಿವಿ ನಂದು.
ಅವು ಓಕೆ ಓಕೆ, ಎಂಕ್ ದಾಲ ಪ್ರಾಬ್ಲಮ್ ಇಜ್ಜಿ, ಬಟ್ ಅವು ಮೀನಿಂಗ್ ಪಡ ಅವು ಎಂಕಲ್ನ ಸಬ್ಸ್ಕ್ರೈಬರ್ ಮಕ್ಳಿಗೆ ಗೊತ್ತಾವ. ಗುಡ್ ಮಾರ್ನಿಂಗ್. ಇನಿ ಗುರುವಾರ ಇಂಕ್ಲೆಗ್.
ಸತ್ತ.
ನಿಕ್ಲು ವೀಡಿಯೋ ತೂನಾಗ ಕಾಂಡೆನ ರಾತ್ರಿ ಹೆಂಗೆ ಗೊತ್ತಿಜ್ಜಿ.
ಅವಸನ ಗೊತ್ತು ಬೊಲ್ದು ಬೊಲ್ದು.
ಈ ಬಲ್ದಾತು ಜನ
ಯಾನ್ ಜಾನ್ ಕರಿಯೇ ಮರೆ, ಒರಿಜಿನಲ್ ಕಲರ್.
ಕರಿಯ ಕಾಂತುರ ಜನಕ್ಲು
ಏನ್ರಿ ಮೀಡಿಯಾ ಒಬ್ಬ ಕರಿಯ
ಗಲ ಬಾಸ್ ಎಂಕ್ಲೆಗ್
ತಿಳ್ಕೊಂಡು ಬರ್ಬೋದು.
ತೊಲೆ ಸಿಂಗಂ ಪುಲಿ ಸಿಂಗಂ ಸಿಂಗಂ ಈಶ್ವರ ಸಿಂಗಂ.
ನಮಗೆ ಸ್ಮೈಲ್ ಡ್ಯಾಮೇಜ್ ಆಗಿದೆ.
ಅದು ನಾವಲ್ಲ ಡ್ಯಾಮೇಜ್ ಮಾಡಿದ್ದು,
ನಿಮ್ಮ ಕಡೆ.
ನಮ್ಮ ಕಡೆಯವ್ರಂತ ನಾವು ಹೇಳಿದ್ವಿ ನಿಮಗೆ. ನಿಮ್ಗೆ ಅಧಿಕ ಪ್ರಸಂಗ ಜಾಸ್ತಿ, ನಾವೆಂತ ಹೇಳೋದು.
ಅವತ್ತು ಯಾರಿದ್ದಿಲ್ಲಲ್ಲ, ಮಕ್ಳು ಇತ್ತು ಪೂರ.
ಈ ಜನ ಇಲ್ಲಾಡ್ ಮನ್ ಪಂಚ ಎತ್ತಿತ್ತು ಗೆತ್ತ ಕರೆಂಟ್ ಬೋತಿಂದೆ.
ಒಂಚೂರು ಪಾಡಿತ್ತು ಜಾಗನೇ.
ಬೇಡ.
ಅದೆಂತ ಮೂರು ತಂದಿದೆ?
ಚಾ ಮಾಡಿ.
ಏ ಅಂತದ ಮಾರ್ರೆ, ನನಗೆ ಹೊಟ್ಟೆ ಸ್ವಲ್ಪ
ಎಂಕ್ಲ ಸರಿ ಜೀವನ ಹುಚ್ಚು ಉರಿ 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 ಉಚ್ಚು ಸಾವು ಈ ಸಾವು ವಿಡಿಯೋ ಯಾವ ಅವಿ ಗೊತ್ತಿದೆ ಕಟ್ ಮಾಡ್ಕೊಂಡು.
ಗಜಿಬಿಜಿ. ಪರ್ಲೈನ್ ಪೂರ ಹಾಕದು ಮನಸ್ಸಿಗೆ ಅಲ್ಲ ಒಚ್ಚೊಂದಿಲ್ಲೆ ಪೋಂದಿಚ್ಚಿ ಕೈ ಪೂರ ಬೊಲ್ದಿತ್ತಿನ ಕಪ್ಪಾತುಂಡು ಬೊಲ್ದು ಮಲ್ತದಲ್ಲಿ.
ಏನು ಮೊನ್ನೆ ಬಲ್ದು ರಂಡ ಪೇರುಡು ಮೀಯೋಡು ನಾನು.
ಅಂದು ಪೇರಡು ಮೀನು ದಾಲೆಚ್ಚಿ.
ಪೇರಡು ಬಿಯೋಡು ನಾಡು.
ಪೇರಡು ನಿಕ್ ಮದ್ರೆಂಗಿದಾನಿ ಪೇರು ಪೇರು ಮೈ ಪೇರು ಪೂಜಿ ಬರತ್ತ ಆನಿ ಬೊಲ್ದಾಪೈ.
ಎಂಕ್ಲ ಎಂಕ್ಲ ದಿನ ಮೀಪ ಪೇರುಡು.
ದಿನ ದಿನ ಮೀ ಅಂಡ ಪೇರು ಏತು ಬೋಡ ಎತ್ತೊಂಡ ಇಲ್ಲಡು.
ಪೇರ್ದೆ ಪೇರ್ದೆ ಅವು ಅವೇನು ಪನ್ಪೇರ್ದೆ ಮಧ್ಯದಾನಿ ಪೂಜೆ ಪೇರು ಪೂಜೆ ಅಂತ.
ಉದೇನು? ಅವು ಪೇರು ಪೂಜಿ ಅವೇ.
ಅವೇನು ಪೂಜೆ ದಿನ ಪೂಜೆ.
ಅವು ಆನೆ ಒಂಜಿ ರಡ್ಡ್ ದಿನ ಕೊಂಚ ಬೊಲ್ದು ತೋಜಾಡುಂದು ಆತೆ ಮದ್ರೆಂಗಿದಾನಿಲ ಬೊಕ್ಕ.
ಅವೇ ಎರಡು ದಿನ ತೋಜಿ ಎಂಕ್ಲು ಇಡೀ ವರ್ಷ ಇಡೀ ತೋಜ ತೋಜ.
ಅವೇ ಪೇರು ಒಂತೆ ಬೋಡ ದಿನಕ್ಕೆ.
ಆ ಸೇಮ್ ಮಕ್ಳು ಏನ ಪಾಕಿಸ್ತಾನ ವೆಸ್ಟ್ ಪಾಕಿಸ್ತಾನ ಅಂತ ಮಕ್ಕಳು ಚೀನಾ ಚೀನಾದ ಕ್ಲಿಪ್ ಇರ್ತದೆ ಅಂತ ಅವಡು.
ಅಮೆರಿಕ. ಹಾಂ, ಅಂಚಾರ ಹಾಕಲು ಅವು ಬೊಚ್ಚಿ ಸರಿ. ಏನಿತ್ತ ಮಧ್ಯಾಹ್ನದ ಉಣಸು ಗುರುವಾರದ ಪರ್ಲೈನ್ ಪೂರ ಹಾಕದಾಂಡ್ ಮನ ತೋಣಿಗುಲ್ಲಾರ. ಎಂಗಲ ಕುಡೊಂಜಿ ಹೊಸ ಜನ ಬರ ಎಂಗ್ಲಗ್ ಕುಡೊಂಜಿ ಜನ ಜಾಯಿನ್ ಆತಂಡು ಗಣೇಶ್ ಕೋಡಿತದ ಹೊಸೂರು ಹೊಸೂರು ಹೊಸತ್ ಕಂಟೆಂಟ್ ಪಾಡ್ದಿತ್ತೆ ಮುಲ್ತ ಕಂಟೆಂಟ್ ಪಾಡ್ದ ಇಟ್ಟು ಕಮೆಂಟ್ ಮಲ್ದೇರು ಅವನ ಕೊಪ್ಪದ ಸುನಿಲ್ ಅಣ್ಣೆ. ಮೀನು ಬರ್ತಾರೆ ಬನ್ನಿ ಬಲೆ ಮೀನಿ ಬೋಡ ಬಲೆ ಮೀನಿ ಬೋಡ ಅಂಡ ಮಲ್ಪುನ ಗಂಜಿ ಹಾಕು ನಾನು.
ಆಯ್ತಾ ಬರ್ತೈತೆ ಆಯ್ತಾ ನುಗ್ಗೈತಂದ್ರೆ ಯಾವ
ಇಜ್ಜಿಬೆ
ಹಾ.
ಊರು ಬೇಯೋಡ ಓ ಸೈತು.
ಎಂಟು ವರ್ಷ ಆಯ್ತು ಇಪ್ಪತ್ತು ಒಂದೇ ಪ್ರೀತಿ.
ಒಂದೇ, ಆದರೆ ಈಗಲೂ ಟಚ್ಚಲ್ಲಿದ್ದೀವಿ.
ಹಾ.
ಮದುವೆ ಆಗಿದೆ, ಎರಡು ಮಕ್ಕಳಿದ್ದಾರೆ. ಆದರೆ ಈಗ ನಂಗೆ ಅವಳು ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದಾಳೆ. ಏನೇ ಇದ್ರೂ ಶೇರ್ ಮಾಡ್ಕೊಳ್ತಾಳೆ ಅಷ್ಟೇ.
ಅದು ಇದು ಅಪರೂಪ.
ಫ್ರೆಂಡ್ಸ್, ನುಪ್ಪು ಬೋದು ಗಂಜಿ ಹಾಕೊಂಡು ದಾದ ಹಾಕೊಂಡು ಗೊತ್ತಿಜ್ಜಿ ನೀರು ಜತ್ತೊಂದು ಇಚ್ಚಿ.